ಎಲ್ಲ ಆತ್ಮೀಯ ಬಾಂಧವರಿಗೂ ನೆಲ್ಲ ಸೊ ಇವತ್ತು ಒಂದು ಅತ್ಯಂತ ಅದ್ಭುತವಾಗಿರುವಂತ ಒಂದು ರಹಸ್ಯವನ್ನ ನಾ ನಿಮ್ಗೆ ಹೇಳ್ಬೇಕು ಆ ರಹಸ್ಯ ಯಾವುದು ಅಂದ್ರೆ ಸಾಕಷ್ಟು ಸಲ ನಾವು ಬಹಳ ದುಃಖಿಯಾಗಿರ್ತೀವಿ ಈ ದುಃಖದ ಮೂಲ ಯಾವುದು ಅಂತ ನಮ್ಗೆ ಗೊತ್ತೇ ಆಗೋದಿಲ್ಲ ದುಃಖ ಬಂದಿದೆ ದುಃಖ ಸ್ವೀಕಾರ ಮಾಡ್ತೀವಿ ಆ ದುಃಖದೊಳಗೆ ಬದುತೀವಿ ದುಃಖದೊಂದಿಗೆ ಒಳನಾಟ ನಮ್ ನಡೆಯುತ್ತೆ ಆ ಫ್ರೀಕ್ವೆನ್ಸಿ ಸುಮಾರು ಎಷ್ಟೋ ಸಲ ಒಂದು ದುಃಖದ ಹಿಂದೆ ಹತ್ತಾರು ವರ್ಷಗಳು ನಾವು ಕಳೆದಿರ್ತೀವಿ ಆದ್ರ ದುಃಖದ ಮೂಲ ಎಲ್ಲಿದೆ ಅಂತ ನಾವು ಯೋಚನೆ ಮಾಡೋದಿಲ್ಲ ಸೊ ಹಾಗಾಗಿ ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ದುಃಖದ ಮೂಲ ಯಾವುದು ಅಂದ್ರೆ ನಮ್ಮ ಒಳಗಿರುವಂತ ಅಜ್ಞಾನ ಸೊ ಹಾಗಾಗಿ ಯಾವ ವ್ಯಕ್ತಿಗೆ ಜ್ಞಾನದ ಕೊರತೆ ಇದೆ ನೋಡ್ರಿ ಆ ವ್ಯಕ್ತಿ ಬಹಳ ದುಃಖಿಯಾಗಿರ್ತನ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರ ನಿಮ್ಗೆ ಯಾವ ನೋವಿದೆ ಯಾವ ದುಃಖ ಇದೆ ನೋಡ್ರಿ ಕುಂತು ನೀವು ಯೋಚನೆ ಮಾಡ್ರಿ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ ಸರಿಯಾದ ಜ್ಞಾನ ಇಲ್ಲ ಅದಕ್ಕೆ ನೀವೇನಾಗ್ತಾ ಇದೀರಿ ಅಂದ್ರೆ ದುಃಖಿ ಆಗ್ತಾ ಇದ್ರಿ ಸೊ ಹಾಗಾಗಿ ದುಃಖದ ಮೂಲ ಅಜ್ಞಾನ ಇದೆ ಅದೇ ರೀತಿ ಸಾಧನೆಯ ಮೂಲ ಸಾಧನೆಯ ಮೂಲ ಯಾವುದು ಅಂದ್ರ ಸತತವಾಗಿರುವಂತಹ ಪರಿಶ್ರಮ ಸೊ ನೀವು ಎಲ್ಲಿ ಸತತವಾದ ಪರಿಶ್ರಮ ಕೊಡೋದಿಲ್ಲ ಅಲ್ಲಿ ಸಾಧನೆ ಆಗೋದಿಲ್ಲ ಅಲ್ಲಿ ನಮ್ಗೆ ಸೋಲಾಗುತ್ತೆ ಹಾಗಾಗಿ ಸೋಲಿನ ಹಿಂದಿನ ರಹಸ್ಯ ಯಾವುದು ಅಂದ್ರ ಅದು ಸಾಧನೆ ಸೊ ಹಾಗಾಗಿ ಇಂತಹ ಒಂದಲ್ಲ ನೂರಾರು ವಿಷಯಗಳಿಗೆ ನೀವೇನಾದ್ರೂ ಸರ್ಚ್ ಮಾಡ್ತಾ ಇದ್ದೀರಿ ಅದೇ ರೀತಿ ಸಂಬಂಧಗಳಿವೆ ಸಂಬಂಧಗಳಲ್ಲಿ ಪ್ರಾಬ್ಲಮ್ ಯಾಕಾಗ್ತಾ ಇದೆ ಅಂದ್ರ ಅಡ್ಜಸ್ಟ್ಮೆಂಟ್ ಇಲ್ಲ ಹೊಂದಾಣಿಕೆ ಇಲ್ಲ ಸೊ ಹಾಗಾಗಿ ಸಾವಿರಾರು ಪ್ರಶ್ನೆಗಳು ಸಾವಿರಾರು ಸಮಸ್ಯೆಗಳಿಗೆ ಒಂದೇ ಒಂದು ಸೂತ್ರ ಇರುತ್ತೆ ಆ ಸೂತ್ರವನ್ನ ನೀವು ಅರ್ಥ ಮಾಡ್ಕೊಡ್ಬೇಕಂದ್ರ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಇದೆ ನೋಡ್ರೆ ಅದನ್ನ ಆಕ್ಟಿವ್ ಮಾಡ್ಬೇಕು ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಗೊತ್ತು ಕಾನ್ಸಿಯಸ್ ಮೈಂಡ್ ಇದೆ ಟೆನ್ ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ರಿ ಹತ್ತು ಪ್ರತಿಶತ ಜಾಗೃತ ಕೆಲಸ ಮಾಡ್ತಾ ಇದ್ರೆ ತೊಂಬತ್ತು ಪ್ರತಿಶತ ಎನರ್ಜಿ ಇರೋದು ಎಲ್ಲಿ ಅಂದ್ರೆ ಅರ್ಧ ಜಾಗೃತ ಮನಸ್ಸಲ್ಲಿ ಸೊ ಹಾಗಾಗಿ ಇಡೀ ವಿಶ್ವದಲ್ಲಿ ಯಾರೆಲ್ಲರೂ ತಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಅನ್ನ ಆಕ್ಟಿವ್ ಮಾಡಿದ್ದಾರೆ ಅವರು ಲೈಫ್ ನ ಎಲ್ಲಾ ಏರಿಯಾಗಳಲ್ಲೂ ಸಮೇತ ಸಕ್ಸಸ್ ಆಗಿದ್ದಾರೆ ಅವ್ರದ್ದು ಹೆಲ್ತ್ ಇರ್ಬೋದು ವೆಲ್ತ್ ಇರ್ಬೋದು ಹ್ಯಾಪಿನೆಸ್ ಇರ್ಬೋದು ಮೆಂಟಲ್ ಪೀಸ್ ಇರ್ಬೋದು ಲವ್ ಇರ್ಬೋದು ಇನ್ಸ್ಪಿರೇಷನ್ ಇರ್ಬೋದು ಪ್ರತಿಯೊಂದು ಫೀಲ್ಡ್ ಅಲ್ಲೂ ಸಮೇತ ಅವ್ರು ಮುಂದೆ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗಿದೆ ಸೊ ಹಾಗಾಗಿ ನಾನು ನಿಮ್ಮ ಶ್ರೀದೇವಿ ಹುಗಾರ್ ಈ ಹಿಂದೆ ನಾಲ್ಕು ವರ್ಷದ ಹಿಂದೆ ನಾನು ಒಂದು ಡಿಪ್ರೆಷನ್ ಪೇಷಂಟ್ ನನ್ ಹಲವಾರು ಒತ್ತಡಗಳು ನನ್ನ ಒಳಗಿದ್ದು ಬಹಳ ದುಃಖಗಳ ಗೂಡು ನನ್ನ ಮನಸ್ಸಿತ್ತು ಅದರಿಂದ ಸಂಪೂರ್ಣ ನಾನು ಹೊರಗೆ ಬರೋದಕ್ಕೆ ನನಗೆ ಕೇವಲ ಮೂರು ದಿನದ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಇತ್ತು ನೋಡ್ರಿ ಅದು ನನಗೆ ಸಪೋರ್ಟ್ ಮಾಡ್ತು ಅದು ತಗೊಂಡ್ ಬಂದ್ಮೇಲೆ ನನ್ಗ ಅನಿಸ್ತು ಯಾವುದರಿಂದ ನಾನು ಹೊರಗೆ ಬಂದೀನಿ ಅದನ್ನ ಈ ಜಗತ್ತಿಗೆ ನೀಡಬೇಕು ಅನ್ನುವಂತ ಮನಸ್ಥಿತಿಯನ್ನ ಇಟ್ಕೊಂಡು ಸಣ್ಣದಾಗಿ ನಾವು ಪ್ರಾರಂಭ ಮಾಡಿ ಇವತ್ ಸಾವಿರಾರು ಜನರಿಗೆ ನಾವು ತರಬೇತಿಯನ್ನ ಕೊಡ್ತಾ ಇದೀವಿ ಸೊ ಹಾಗಾಗಿ ಈ ಸಲ ಈ ಸಲ ಸಂಪೂರ್ಣ ವಿಭಿನ್ನತೆಯೊಂದಿಗೆ ಈ ಮೊದಲಿರುವ ತರಬೇತಿಗೂ ಮತ್ತೆ ಈಗಿನ ತರಬೇತಿಗೂ ಸಾಕಷ್ಟು ವ್ಯತ್ಯಾಸಗಳನ್ನ ನಾವು ತಗೊಂಡು ಬಂದಿವಿ ಕಾರಣ ಏನು ಅಂದ್ರೆ ಅಪ್ಡೇಟ್ ಮತ್ತು ಅಪ್ಗ್ರೇಡ್ ಇದೆ ನೋಡ್ರಿ ಅದು ದೊಡ್ಡ ಹೈ ಲೆವೆಲ್ ದಲ್ಲಿ ಆಗಿದೆ ಸೊ ಹಾಗಾಗಿ ಈ ಸಲ ಯಾರೆಲ್ಲರಿಗೂ ಅನಿಸುತ್ತೆ ನೋಡ್ರಿ ನನ್ ಹೆಲ್ತ್ ನಲ್ಲಿ ನನ್ಗೆ ಇಂಪ್ರೂವ್ಮೆಂಟ್ ಆಗ್ಬೇಕು ನನ್ ವೆಲ್ತ್ ಕ್ರಿಯೇಟ್ ನನ್ಗೆ ಆಗ್ಬೇಕು ನನ್ ಜೀವನದಲ್ಲಿ ಸ್ಪಿರಿಚುವಲ್ ಕನೆಕ್ಷನ್ ನನ್ಗೆ ಬೇಕು ನನ್ ಯಾವಾಗ್ಲೂ ಖುಷಿಯಾಗಿನೇ ಇರ್ಬೇಕು ನಾನ್ ಸಕ್ಸಸ್ ಆಗ್ಬೇಕು ಪ್ರತಿಯೊಂದರಲ್ಲಿ ನನ್ನ ಸ್ಪಿರಿಚುವಲ್ ನನ್ನ ಎನರ್ಜಿ ಯಾವಾಗ್ಲೂ ವರ್ಕ್ ಮಾಡ್ಬೇಕು ಅಂದ್ರ ಬ್ರಹ್ಮಾಂಡದ ಶಕ್ತಿ ಇದೆ ನೋಡ್ರಿ ನಿಮ್ ಒಳಗ್ ಯಾವ ರೀತಿ ಕೆಲಸ ಮಾಡಿಸುತ್ತೆ ಅನ್ನುವಂಥದ್ದನ್ನ ನೀವು ಸಾಕ್ಷಿಯಾಗಿ ನೋಡ್ತೀರಿ ಮತ್ತೆ ಸಾಕ್ಷಿಯಾಗಿ ಆಕ್ಟಿವಿಟಿ ಬೇಸ್ ನಲ್ಲಿ ನೀವಿದನ್ನ ಇದನ್ನ ಕಲಿತ್ರಿ ಸೊ ಹಾಗಾಗಿ ಬಹಳಷ್ಟು ಸಲ ನಾವು ನೋಡ್ತೀವಿ ಏನು ಅಂದ್ರ ಯಾರ್ಯಾರು ಅಗ್ನಿಯಲ್ಲಿ ನಡೆದಿರ್ತಾರೆ ಜಾತ್ರೆಗಳಲ್ಲಿ ಅದು ಯಾವ ರೀತಿ ಅಂತ ಹೇಳಿ ನಾವು ಅನಿಸುತ್ತೆ ಯಾವಾಗ ಸಬ್ ಮೈಂಡ್ ಆಕ್ಟಿವ್ ಆಗುತ್ತೆ ನೋಡ್ರಿ ಮನುಷ್ಯ ಯಾವ್ ಯಾವ್ ಅನಾಹುತ ಮಾಡುತ್ತೆ ಅಂತ ಹೇಳಿ ಅನ್ಕೊಂಡಿರ್ತೀವ ನೋಡ್ರಿ ಅದೆಲ್ಲವೂ ನೀರ್ ಕುಡ್ದಂಗ್ ನಾವು ಮಾಡ್ಬಿಡ್ಬೋದು ಹಾಗಾಗಿ ನಾವು ಅಗ್ನಿಯಲ್ಲಿ ನಡೆಯೋದಿರ್ಬೋದು ಅಥವಾ ರಾಡ್ ಬ್ಯಾಂಡಿಂಗ್ ಇರ್ಬೋದು ಗ್ಲಾಸ್ ವಾಕ್ ಇರ್ಬೋದು ಗಾಜಿ ಮೇಲೆ ನಡೆಯೋದಾಗ್ ಇರ್ಬೋದು ಅಥವಾ ಸ್ಪೂನ್ ಬ್ಯಾಂಡ್ ಮಾಡಿರ್ಬೋದು ಸಬ್ ಸಂಪೂರ್ಣ ಒಂದಲ್ಲ ನೂರಾರು ಆಕ್ಟಿವಿಟಿಗಳನ್ನ ನಾವು ಸಹಜವಾಗಿ ಸರಳವಾಗಿ ನಾವು ಮಾಡೋದಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ ಅಂದ್ರ ಒಬ್ಬ ಕೋಚ್ನ ಸಹಕಾರದಿಂದ ಸಾಧ್ಯ ಆಗುತ್ತೆ ಹಾಗಾಗಿ ನಾನು ನನ್ನ ಮಾರ್ಗದರ್ಶನದಲ್ಲಿ ನಿಮ್ಗೆ ಸಾಕಷ್ಟು ಪರಿವರ್ತನೆ ಆಗೋದಕ್ಕೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಸೊ ಹಾಗಾಗಿ ಯಾರೆಲ್ಲರೂ ಇದಕ್ಕಾಗಿ ಕಾಯ್ತಾ ಇದ್ದೀರಿ ಮತ್ತೆ ನಿಮ್ಗೆ ಅನಿಸ್ಬೇಕು ನಾನು ಪರಿವರ್ತನೆ ಆಗ್ಬೇಕಂದ್ರೆ ಮಾತ್ರ ನೀವು ಬರ್ರಿ ಸುಮ್ ಸುಮ್ನೆ ಬಂದು ಟೈಮ್ ಪಾಸಿಗಾಗಿ ಬೀದರ್ ಯಾರು ಬರಬೇಡ್ರಿ ಅಂತೀನಿ ಅಥವಾ ಟೂರ್ ಮಾಡೋಣ ಅಂತ ಯಾರು ಬರ್ಬಿಡ್ರಿ ನಿಮಗೆ ನಿಮ್ಮ ಪರಿವರ್ತನೆ ಬೇಕು ಸ್ವಪರಿವರ್ತನೆಯಿಂದ ಮಾತ್ರ ಜಗತ್ತು ಪರಿವರ್ತನೆ ಆಗುತ್ತೆ ಹಾಗಾಗಿ ನಿಮ್ಮ ಪರಿವರ್ತನೆಯಿಂದ ನಿಮ್ಮ ಕುಟುಂಬದ ಪರಿವರ್ತನೆ ಆಗುತ್ತೆ ನೀವು ಮಾಡುವಂತಹ ಕಾರ್ಯ ಪರಿವರ್ತನೆ ಆಗುತ್ತೆ ಅಂದ್ರೆ ನಿಮ್ಮ ಕಚೇರಿಯಲ್ಲಿ ಪರಿವರ್ತನೆ ಮಾಡ್ಬೋದು ಪ್ರತಿಯೊಂದು ಹಂತದಲ್ಲೂ ಸಮೇತ ನಿಮ್ಮ ಪರಿವರ್ತನೆ ಮೂಲ ಸೂತ್ರವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನಾನು ನಿಮಗೆ ಮೂರು ದಿನಗಳ ಆಹ್ವಾನವನ್ನ ಮಾಡ್ತೀನಿ ಅದೇ ರೀತಿ ಈ ರವಿವಾರ ಅಥವಾ ಬುಧವಾರ ಎರಡು ದಿನಗಳ ಕಾಲ ಸಾಯಂಕಾಲ ಮತ್ತು ಬೆಳಿಗ್ಗೆ ಎರಡು ಸಮಯಗಳಲ್ಲೂ ಸಮೇತ ನಮ್ಮ ಫ್ರೀ ಸೆಷನ್ ನಡೆಯುತ್ತೆ ನಿಮ್ಗೆ ಎಲ್ಲಿ ಸಾಧ್ಯ ಇದೆಯಾ ಅಲ್ಲಿ ಅಟೆಂಡ್ ಮಾಡಿದ್ರ ನಮ್ಮ ಇಂಟೆನ್ಶನ್ ಏನು ನಿಮ್ಗೆ ಇದರದ ಬೆನಿಫಿಟ್ ಇದೇನಾ ಇಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನೀವು ಈ ಸೆಷನ್ ಅನ್ನ ಅಟೆಂಡ್ ಮಾಡಿದಾಗ ಸೊ ಹಾಗಾಗಿ ಬನ್ನಿ ಎಲ್ಲರೂ ಬದಲಾಗೋಣ ಥ್ಯಾಂಕ್ ಯು